ಬಂದಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಭಾಲ್ಕಿ ತಾಲೂಕಿನಲ್ಲಿ ಮಡಿವಾಳ ಸಮಾಜದ ಸುಮಾರು ಮೂವತ್ತೈದು ವರ್ಷದಿಂದ ನಾವು ಆ ಸಂಘವನ್ನು ರಚಿಸಿಕೊಂಡು ಹಿರಿಯ ಅಪ್ಪಗಳು ಚನ್ನಬಸವ ಪಟ್ಟದೇವರ ಅವರ ಆಶೀರ್ವಾದದಿಂದ ನಾವು ಸ್ಟಾರ್ಟ್ ಮಾಡಿದೆವು.
ಫೋಟೋ ಅದ ನಿಂಬಲ್ಲಿ. ಇಲ್ಲಿ ಕೊಡ್ರಿ, ಅಲ್ಲಿ ಅಂಗಳದಾಗಿಲ್ಲ, ಶಾಲ್ಯಾಗಿಲ್ಲ. ಅದೇ ಫೋಟೋ ಇಲ್ಲ ಅಂತ ಫೋಟೋ ಕೊಡ್ಬೇಕಾಗ್ಯದ ಬಾಬು. ಫೋಟೋ ಇಲ್ಲ.
ಪ್ರತಿ ವರ್ಷ ಏನಪ್ಪ ಅಂದ್ರೆ ನಮ್ಮ ಭಾಲ್ಕಿ ತಾಲೂಕಿನಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದೇವೆ.
ಒಟ್ಟು ಗುರುಗಳ ಕೈಲಿಂದ ಹಾಕ್ಲಾಕತ್ತದ.
ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಹಿರೇಮಠ ಸಂಸ್ಥಾನದಿಂದ ಬರ್ತಾ ಇತ್ತು.
ಇದಕ್ಕೆ ಯಾರ ಜಂಗಮ್ ಸಮಾಜದವರು
ಈಗಿನ ಗುರುಗಳು ಸಹ ಅದಕ್ಕೆ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ.
ಹಾಕೋತಾರೆ.
ಇಂದು ನಾವು ಇಂದಿನ ಸಭೆಯಲ್ಲಿ ನಾವು ಮಾತನಾಡೋದಕ್ಕಿಂತ ಮುಖ್ಯ ವಿಷಯ ಏನಂತಂದ್ರೆ, ಮಡಿವಾಳ ಮಾಚಿದೇವರ ಒಂದು ವಚನವನ್ನ, ವಚನದ ಬಗ್ಗೆ ಅನೇಕ ಜನ ಮಾತನಾಡಿದ್ದಾರೆ.
ನಿಮ್ಗೆ ಬರಂಗಿಲ್ಲ.
ನಾ ಆಡುವ ಮಾತೇನಿತ್ತಪ್ಪ ಅಂತಂದ್ರೆ, ವಚನಗಳನ್ನು ಕೇಳ್ತಾ ಇದ್ದೆವು, ಆದ್ರೆ ನಾನು ಒಂದು ಮಡಿವಾಳ ಮಾಚಿದೇವರ ಬುಕ್ ತಗೊಂಡು ಓದ್ದೆ. ಅದು ಸಾಮಾನ್ಯ ಮಾತುಗಳಲ್ಲ, ಸಾಮಾನ್ಯ ಜನರಿಗೆ ಅದು ಗೊತ್ತಾಗಲಾರ್ದಂತ ಏನಪ್ಪ ಅಂದ್ರೆ ವಿಷಯಗಳೇನಪ್ಪ ಅದರಲ್ಲಿವೆ. ಅದನ್ನು ಓದ್ಬೇಕಾದ್ರೆ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಬೇಕು. ಎಲ್ಲರೂ ಹೇಳ್ತಾರೆ ಏನಪ್ಪ ವಚನ ಓದ್ರಿ ವಚನ ಹೇಳ್ಬೇಕಂದ್ರೆ, ಅದು ವಚನ ನೋಡ್ಲಕ್ ಹೋದಾಗ ಅಲ್ಲಿನ ಭಾಷೆ ಹೆಂಗಿತ್ತು ಅಂತಂದ್ರೆ ಸಾಮಾನ್ಯ ಜನರಿಗೆ ಬರುವುದಲ್ಲ, ಅದಕ್ಕೊಂದು ಸಂಪ್ರದಾಯ ಬೇಕು, ಅದಕ್ಕೆ ಗುರುಗಳ ಆಶೀರ್ವಾದ ಬೇಕು. ಯಾಕಂದ್ರೆ ಅದ್ರಲ್ಲಿ ಬರುವಂತ ಕೆಲವು ಟೆಕ್ನಿಕಲ್ ಟರ್ಮ್ಸ್ ನೋಡಿದೆ ನಾನು, ಅದಂತೂ ಪ್ರಸಾದ, ಲಿಂಗ, ಇಂಥವೆಲ್ಲ ಪ್ರಸಾದ ಅಂತ ನಾವು ಸುಮ್ ಹಂಗಿಲ್ಲ ಅದೆಲ್ಲ. ಅದ್ರಲ್ಲಿ ಕೆಲವೊಂದು ಮಾತುಗಳು ಬರ್ತಾವ. ಅವೆಲ್ಲ ಕೇವಲ ಏನಪ್ಪ ಅಂದ್ರೆ ಗುರುಗಳ ಹತ್ತಿರ ಹೋದಾಗ ಮಾತ್ರ ನಾವು ಸಮೀಪ ಹೋಗ್ಬೇಕು. ಗುರುಗಳ ಏನಪ್ಪ ಅಂತಂದ್ರೆ ಹತ್ತಿರ ಹೋದಾಗ ಮಾತ್ರ ಆ ಮಾಚಿ ದೇವರ ಆಗಲಿ ಯಾವುದೇ ಏನಪ್ಪ ಅಂದ್ರೆ ಅದರಿಂದ ಅದು ಬರ್ತದೆ ಅಂತ. ಮಾಚಿ ದೇವರು ಏನ್ ಮಾಡಿದ್ರು ಅಂತಂದ್ರೆ ಹೇಳ್ತಾರ ಅವರು, ಆ, ಬಸವಣ್ಣವರೇ ನಮ್ಮ ತನು ಮನ ಧನ ಅಂತ ಇಂಥವೆಲ್ಲ ಅನೇಕ ಏನಪ್ಪ ಟೆಕ್ನಿಕಲ್ ಟರ್ಮ್ಸ್ ಬರ್ತಾವ. ಅದಕ್ಕಾಗಿ ನೀವು ಸದಾ ಕೇವಲ ಏನಪ್ಪ ಸಭೆ ಸಮಾರಂಭಗಳಲ್ಲಿ ಕಲಿಯುವಂತ ಮಾತುಗಳಲ್ಲಿ ನನಗನ್ನಿಸ್ತದ ಅದಕ್ಕೊಂದು ಕ್ಲಾಸ್ ವೈಸ್ ಏನಪ್ಪ ತಗೋಬೇಕು. ಒಬ್ರು ಏನಪ್ಪ ಅಂದ್ರೆ ಬಂದು ಒಂದು ವಚನ ಏನಪ್ಪ ಅಂತ ಹೇಳ್ಬೇಕಾ, ಅದ್ರ ಬಗ್ಗೆ ವಿವರಣೆ ಕೊಡ್ಬೇಕಾದ್ರೆ ಒಂದೊಂದು ವಿಚಾರಗಳು ಒಂದೊಂದು ಗಂಟೆ ಏನಪ್ಪ ಅಂದ್ರೆ ಕ್ಲಾಸ್ ರೂಮಿನಾಗ ಹೇಳುವಂತ ವಿಷಯಗಳಿವೆ. ಸಮಾರಂಭದಲ್ಲಿ ಮಾತನಾಡಿದ್ರೆ ಏನಪ್ಪ ಅರ್ಥ ಆಗ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ನಾನು ಹೇಳ್ತೀನಿ. ಅದಕ್ಕಾಗಿ ನಾವೆಲ್ಲ ಮಠಗಳಿಗೆ ಹೋಗ್ಬೇಕು. ಗುರುಗಳ ಹತ್ತಿರ ಹೋದಾಗ ಮಾತ್ರ ಅವುಗಳನ್ನ ನಾವು ನಿಜಾರ್ಥ ಗೊತ್ತಾಗ್ತದೆ. ನಿಜಾರ್ಥ ಗೊತ್ತಾದಾಗ ಮಾತ್ರ ನಾವು ದಿನಾಲು ಏನಪ್ಪ ಪಾಲನೆಗೆ ಏನಪ್ಪ ಅನುಗುಣವಾಗುತ್ತೇವೆ ಅಂತ ನಮ್ಮ ಒಂದು ಮಾತನ್ನು ತಿಳಿಸಿ, ನಮಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತ ಜಿಲ್ಲಾದಿಂದ ಬಂದಂತ ನಮ್ಮ ಸುಭಾಷ್ ಅವರು, ಬೇರೆ ಬೇರೆ ತಾಲೂಕು ನಮ್ಮ ಎಲ್ಲ ಮಡಿವಾಳ ಸಮಾಜ ಎಲ್ಲ ಬಂಧುಗಳಿಗೆ ನಾನು ನಾನು ಹತ್ಕೊತ್ತೆ ಅದು ಒಂದನ್ನು ಸಲ್ಲಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಅನಂತ ಶರಣು ಶರಣಾರ್ಥಿಗಳು ಸರ್.
ಬಾಬು ಅಂತ ನಮಗೆ ಫೋಟೋ ಇಲ್ಲ ಅಂತ.
ಆತ್ಮೀಯ ಬಂಧುಗಳೇ, ಇಂದಿನ ಕಾರ್ಯಕ್ರಮದ.